ಸುರೇಶ ಅಣ್ಣ ಶಾಲ್ ತೆಗೀರಿ ಅದು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಂದ್ರಶೇಖರ್ ಅಂತ. ಈ ದಿನ ನಮ್ಮ ಸಾಹೇಬರು G T they G T Harish ಗೌಡ್ರ ಹುಟ್ಟುಹಬ್ಬದ ಪ್ರಯುಕ್ತ ಮತ್ತು ನಮ್ಮ ಕೋಟೆಹುಂಡಿ ಮಹಾದೇವರ ಹುಟ್ಟುಹಬ್ಬದ ಪ್ರಯುಕ್ತ ಅಂಗನವಾಡಿ ಟೀಚರ್ಸ್ಗಳಿಗೆ ಒಂದು ಕೋಟ್ ವಿತರಣೆ ಮಾಡುವ ಮೂಲಕ ಆಚರಿಸ್ಕೊತಾ ಇದ್ದಾರೆ. ಭಾಳ ಅರ್ಥಪೂರ್ಣವಾಗಿ ಭಾಳ ಖುಷಿ ಆಗ್ತಿದೆ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಅಧಿಕಾರ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಈ ಸಮಯದಲ್ಲಿ ಕೇಳಕ್ಕೆ ಇಚ್ಛೆ ಪಡ್ತೀನಿ.
ಇಂದು ನಮ್ಮ ಮುಖಂಡರಾದಂಥ ಆತ್ಮೀಯರಾದಂಥ ಕೋಟೆ ಹುಂಡಿ ಮಹಾದೇವರವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು, ಸ್ನೇಹಿತರು, ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲರೂ ಸೇರಿ ಬಹಳ ಪ್ರೀತಿ ವಿಶ್ವಾಸದಿಂದ ಅಭಿಮಾನದಿಂದ ಆಚರಣೆ ಮಾಡ್ತಾ ಇದ್ದಾರೆ. ನಾನು ಸಹ ಈ ಸಂದರ್ಭದಲ್ಲಿ ಬಂದು ಅವ್ರಿಗೆ ಶುಭಾಶಯವನ್ನ ಕೋರಿದ್ದೇನೆ. ಆ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಸುಖ, ಶಾಂತಿ, ನೆಮ್ಮದಿ, ಆಯುರಾರೋಗ್ಯ, ಐಶ್ವರ್ಯ, ಅಧಿಕಾರವನ್ನ ಕೊಡ್ಲಿ, ಇನ್ನೂ ಹೆಚ್ಚಿನ ಜನಸೇವೆಯನ್ನ ಮಾಡ್ಲಿಕ್ಕೆ ಅವ್ರಿಗೆ ಶಕ್ತಿಯನ್ನ ಕೊಡ್ಲಿ ಅಂತ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ. ಇವತ್ತು ಜೊತೆಗೆ ಅವರ ಅಭಿಮಾನಿಗಳು, ಅವರ ಕಾರ್ಯಕರ್ತರು ಎಲ್ಲರೂ ಇವತ್ತು ಬಹುಶಃ ಇವತ್ತು ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಒಂದು ವಿಶೇಷವಾದಂಥ ಕೋಟನ್ನು ಕೊಡೋದ್ರ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ಭಾಳ ಅರ್ಥಪೂರ್ಣವಾಗಿ ಆಚರಣೆ, ಭಾಳ ಸರಳವಾಗಿ, ಭಾಳ ವಿಶೇಷವಾಗಿ ಮಾಡಿದ್ದಾರೆ. ಎಲ್ಲರಿಗೂ ಅಭಿನಂದನೆಗಳನ್ನ ಕೋರ್ತೇನೆ.
ನನ್ನ ಹುಟ್ಟುಹಬ್ಬವನ್ನು ನನ್ನ ಆತ್ಮೀಯ ಚಾಮುಂಡೇಶ್ವರಿ ಕ್ಷೇ ಕ್ಷೇತ್ರದ ಸ್ನೇಹಿತರು ಹಾಗೂ ನಮ್ಮೆಲ್ಲ ಸೋದರರು ಮತ್ತು ಇಲ್ಲಿ ಅಂಗನವಾಡಿ ಎಲ್ಲ ಟೀಚರ್ಸು ಮತ್ತು ಆಯಾ ಆಯಾಗಳು ಎಲ್ಲರೂ ಸೇರಿ ಒಟ್ಟೆ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದಾರೆ. ಹಾಗಾಗಿ ನಾವು ನಮ್ಮ ಹುಣಸೂರಿನ ಶಾಸಕರಾದಂಥ ನಮ್ಮ ಸನ್ಮಾನ್ಯ ಜಿ ಡಿ ಹರೀಶ್ ಗೌಡ್ರು ಅವ್ರನ್ನ ಅವಾಗಲಿಂದ ಅವರು ರಾಜಕಾರಣಕ್ಕೆ ಬಂದಾಗಲಿಂದ ನಾವಿಬ್ಬರು ಜೊತೆಗೆ ಮಾಡ್ಕೊಂಡು ಬರ್ತಾಯಿದ್ವು. ಹಾಗಾಗಿ ಒಂದು ಎರಡು ವರ್ಷ ನಾವು ಅವರು ಆ ಕಡೆ ಹುಣಸೂರು ಕಡೆ ಬ್ಯುಸಿ ಆದ್ದರಿಂದ ನಾವು ಮಾಡೋಕ್ಕಾಗಿಲ್ಲ. ಹಾಗಾಗಿ ಅವರ ಅಭಿಮಾನಿಗಳು ಮತ್ತು ನಮ್ಮೆಲ್ಲರ ಸ್ನೇಹಿತರು ಎಲ್ಲರೂ ಈ ಸತಿ ಹರೀಶಣ್ಣಂದು ನಮ್ಮದು ಏನು ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕಿತ್ತು ಅದೇ ರೀತಿ ಮಾಡಬೇಕು ಅಂತೇಳಿ ಅವ್ರನ್ನ ನಾನು ಒಂದು ಮೂರ್ನಾಲ್ಕು ದಿನದಿಂದ ಅವರಿಂದ ಟೈಮ್ ತಗೊಂಡು ಬರಲೇಬೇಕು ಇವತ್ತು ಅಂತೇಳಿ ಹಿಂದೆ ಹೆಂಗೆ ಆಚರಣೆ ಮಾಡ್ತೀವಿ ಅದೇ ರೀತಿ. ಯಾಕೆಂದರೆ ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಅವರು ಸಹಕಾರ ಕ್ಷೇತ್ರದ ಧುರೀಣರು ಮತ್ತು ಸಹಕಾರ ಕ್ಷೇತ್ರವನ್ನು ಎತ್ತಿ ಹಿಡಿದಂಥವ್ರು. ಎಮ್ ಡಿ ಸಿ ಸಿ ಬ್ಯಾಂಕ್ನ ಒಂದು ಉನ್ನತ ಸ್ಥಾನಕ್ಕೆ ಕರ್ಕೋದಂಥ ನಮ್ಮ ಯುವ ನಾಯಕರು, ನಮ್ಮೆಲ್ಲ ಅಚ್ಚುಮೆಚ್ಚಿನ ಯುವ ನಾಯಕರು. ಇನ್ನು ಮುಂದಿನ ದಿನಗಳಲ್ಲೂ ಚಾಮುಂಡೇಶ್ವರಿ ತಾಯಿ ನಮ್ಮ ಕಾಪಾಡಿ ಅವರಿಗೆ ಉನ್ನತ ಸ್ಥಾನ ಎತ್ತರಕ್ಕೆ ಬೆಳೆಸಲಿ, ಇನ್ನು ಒಂದು ಸಚಿವರ ಸ್ಥಾನನೂ ಅವ್ರಿಗೆ ದೊರಕಲಿ ಆದಷ್ಟು ಬೇಗ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೂ ಅವ್ರ ಕುಟುಂಬಕ್ಕೆ ಶಾಂತಿ, ನೆಮ್ಮದಿ, ಆರೋಗ್ಯ ಭಾಗ್ಯವನ್ನು ಕೊಡಲಿ. ಅವರು ಬಂದು ನನಗೆ ಶುಭ ಹಾರೈಸಿದ್ದಾರೆ. ನಾನು ಸುಧಾ ಅವ್ರಿಗೆ ಸ ಶುಭ ಹಾರೈಸ್ತಾ ಇದ್ದೀನಿ. ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿ ಶಕ್ತಿಯನ್ನು ತುಂಬಲಿ ತಾಯಿ ಚಾಮುಂಡೇಶ್ವರಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾವು ನಿಂಗರಾಜ್ಕಟ್ಟೆ ಬೋಗಾದಿ ಬೀರುಂಡಿ ವೃತ್ತದಿಂದ ನಿಂಗರಾಜ್ಕಟ್ಟೆ ಅಂಗನವಾಡಿ ಕೇಂದ್ರದ ಟೀಚರ್ಸು. ಇಲ್ಲಿ ಹರೀಶ್ ಗೌಡ್ರದು ಮತ್ತು ಕೋಟೆಹುಂಡಿ ಮಹದೇವಣ್ಣ ಸರ್ದು ಹರೀಶ್ ಗೌಡ್ರದು ಮ ಬರ್ತಡೇ ಇರೋ ಪ್ರಯುಕ್ತ ನಮಗೆ ಬ್ಲೇಸರು ಮತ್ತು ಮಕ್ಕಳಿಗೆ ಯೂನಿಫಾರ್ಮ್ ಎಲ್ಲ ವಿತರಣೆ ಮಾಡಿದ್ರು. ಮಾತಾಡಿ ಮೇಡಮ್.
ಹಾಗಾಗಿ ಅವರಿಗೆ ಕೋಟೆಹುಂಡಿ ಮಹಾದೇವ ಅವರಿಗೆ ನಮ್ಮ ಬೀರುಂಡಿ ವೃತ್ತದ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೀವಿ.
ಅವಕ್ಕೆ ಹುಟ್ಟುಹಬ್ಬದ ಶು ವೃತ್ತದ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು. ಇಲ್ಲಿ ನಾವು ಇಪ್ಪತ್ತೊಂಬತ್ತು ಜನ ಇದ್ದೀವಿ.
ಇಪ್ಪತ್ತೊಂಬತ್ತು ಜನ
ಬೇರೆ ಸರ್ಕಲವರು ಇದ್ದಾರೆ. ನಮ್ಮದು ಬೀರಿಹುಂಡಿ ವೃತ್ತ. ಒಟ್ಟು ಐವತ್ತೊಂಬತ್ತು ಜನಕ್ಕೆ ವಿತರಣೆ ಮಾಡಿರೋದು. ಮತ್ತು ಮಕ್ಳಿಗೆ ಯೂನಿಫಾರ್ಮು ಸದಾ ಕೊಟ್ಟಿದ್ದಾರೆ. ಸಮ್ ಅವರು ಅಂದರೆ ಇಂಥ ಅಂಗನವಾಡಿ ಅಂಗನವಾಡಿ ವರ್ಕರ್ಸ್ನೆಲ್ಲ ಗುರುತಿಸಿ ಅಲ್ಲಿ ಅವ್ರಿಗೆ ಅಲ್ಲಿನ ಶ್ರಮಗಳನ್ನ ಗುರುತಿಸಿ ಅವರು ಮಕ್ಳಿಗೆಲ್ಲ ಮಕ್ಳಿಗೆಲ್ಲ ನಮಗೆಲ್ಲ ಯೂನಿಫಾರ್ಮ್ ಇರಲಿಲ್ಲ. ಈಗ ಅವರು ವಿತರಣೆ ಮಾಡಿದ್ರು ಮಕ್ಳಿಗೆಲ್ಲ. ಆಮೇಲೆ ಬ್ಲೇಸರ್ ಇರಲಿಲ್ಲ, ಬ್ಲೇಸರ್ ಕೊಟ್ಟರು. ನಮ್ಗೆ ತುಂಬ ಖುಷಿ ಆಯಿತು. ಇದೇ ಥರ ಅವರು ಸಮಾಜ ಸೇವೆ ಇನ್ನೂ ಹೆಚ್ಚಿನ ರೀತಿಲಿ ನಮ್ಮ ವರ್ಕರ್ಗಳ ಮೇಲೆ ಇರಲಿ ಅಂತ ಚಾಮುಂಡೇಶ್ವರಿನ ಕೇಳ್ಕೊತೀವಿ.
ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆಯುರ ಆರೋಗ್ಯ ಐಶ್ವರ್ಯ ಭಾಗ್ಯ ಕೊಡ್ಲಿ ಅಂತ.
ನನ್ನ ಹೆಸರು ಶ್ವೇತಾ ಅಂತ.